ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. So friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಪೋಸ್ಟ್ ಆಫೀಸ್ ಸ್ಕೀಮ್ ಹೇಳಿ, ಕಡಿಮೆ ದುಡ್ಡು ನಾವು ಕಟ್ಟಬೇಕು ಮತ್ತು ಜಾಸ್ತಿ ಅಮೌಂಟ್ ನಮಗೆ ಬರಬೇಕು ಅಂತ ಒಂದು ಸೇವಿಂಗ್ಸ್ ಅಕೌಂಟ್ ಆಗಿರ್ಬೋದು, ಸೇವಿಂಗ್ಸ್ ಸ್ಕೀಮ್ ಯಾವುದಾದ್ರೂ ಇದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ಅಷ್ಟೇ, ನೀವು ಪೋಸ್ಟ್ ಆಫೀಸಲ್ಲಿ ತೆಗೆ ತೆರಿಬೇಕಾದಂಥ ಒಂದು ಅಕೌಂಟ್ ಆಗಿರುತ್ತೆ. ಇಲ್ಲಿ ನೀವು ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮಗೆ ಮೂವತ್ತೊಂದು ಲಕ್ಷ ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಇದನ್ನ ಯಾವ ರೀತಿ ನೀವು ಕಟ್ಟಬೇಕು, ಹೇಗೆ ಕಟ್ಟಬೇಕು, ಮತ್ತೆ ಯಾವ ರೀತಿ ಅಕೌಂಟ್ ಅನ್ನ ಓಪನ್ ಮಾಡಬಹುದು, ಮತ್ತೆ ಯಾರೆಲ್ಲ ಇದಕ್ಕೆ ಅರ್ಹರಾಗಿರ್ತೀರಾ, ಮತ್ತೆ ಮೂವತ್ತೊಂದು ಲಕ್ಷ ರೂಪಾಯಿ ನೀವು ಪಡಿಬೇಕಂದ್ರೆ ಏನ್ ಮಾಡಬೇಕು, ಮತ್ತೆ ಯಾವ ತರ ಈ ಸ್ಕೀಮು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಸೇವಿಂಗ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ನಾನು ಹೇಳಿರುವಂಥ ಸ್ಕೀಮ್ಗಳೆಲ್ಲವೂ ಕೂಡ ಪೋಸ್ಟ್ ಆಫೀಸಲ್ಲಿ ಇದ್ದೇ ಇರುತ್ತೆ. ನೀವು ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡು ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಿಡಿಯೋ ನೋಡಿ. ಅದಾದ್ಮೇಲೆ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಕೇಳಿದ್ರೆ ನಿಮಗೆ ಅವರು ಡೀಟೇಲ್ ಎಲ್ಲ ಕೊಡ್ತಾರೆ, ಓಕೆನಾ? ಸೊ ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಹೋಗಿ ನೀವು ಕೇಳಿದ್ರೆ ಕೊಡಲ್ಲ, ದಯವಿಟ್ಟು ಹೇಳ್ತೀನಿ. ಯಾರು ಕೂಡ ವರಿ ಮಾಡ್ಕೋಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ, ಹಾಗೆ ನಿಜವಾಗಿರುತ್ತೆ, ಓಕೆನಾ? ಯಾವುದೇ ರೀತಿಯಾಗಿ ಸುಳ್ಳು ಮಾಹಿತಿ ಆಗಿರೋಲ್ಲ, ಓಕೆ? ಸೊ ನಿಮಗೆ ಬೇಕು, ನಾವು ಕೂಡ ಸೇವಿಂಗ್ಸ್ ಮಾಡಬೇಕು, ನಮ್ಮ ಫ್ಯೂಚರ್ಗಾಗಿರ್ಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಲಿ, ಅಥವಾ ಇನ್ನೇನೋ ಉದ್ದೇಶಕ್ಕಾಗಿ ನೀವು ಸೇವಿಂಗ್ಸ್ ಮಾಡ್ತೀರಿ ಅಂತ ಹೇಳಿದ್ರೆ ಒಳ್ಳೆ ಸ್ಕೀಮ್ ಆಗಿರುತ್ತೆ, ಒಳ್ಳೆಯ ಬಡ್ಡಿ ಸಿಗುತ್ತೆ ಇಲ್ಲಿ. ಸೊ ಬನ್ನಿ ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ವಿಡಿಯೋನ ಸ್ಕಿಪ್ ಮಾಡಿದ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಇದೊಂದು ಗ್ರಾಮೀಣ ಯೋಜನೆಯಾಗಿರುತ್ತೆ. ಈ ಒಂದು ಪೋಸ್ಟ್ ಆಫೀಸ್ ಹೆಸರು ಬಂದ್ಬಿಟ್ಟು ಗ್ರಾಮೀಣ ಪೋಸ್ಟ್ ಆಫೀಸ್ ಸುರಕ್ಷಾ ಯೋಜನೆ. ಇದರಲ್ಲಿ ನೀವು ತಿಂಗಳಿಗೆ ಹದಿನೈದು ನೂರು ರೂಪಾಯಿ ಕಟ್ಟಿದ್ರೆ, ಅಂದರೆ ಸಾವಿರದ ಐದುನೂರು ರೂಪಾಯಿಯನ್ನು ಹೂಡಿಕೆ ಮಾಡಿದರೆ ನಿಮಗೆ ತಿಗಿ ಸಿಗುತ್ತೆ ಇಲ್ಲಿ ಮೂವತ್ತೊಂದು ಲಕ್ಷ ರೂಪಾಯಿ, ಓಕೆನಾ? ಸೊ ಈ ಒಂದು ಮೂವತ್ತೊಂದು ಲಕ್ಷ ರೂಪಾಯಿಯನ್ನು ನೀವು ಯಾವ ರೀತಿ ಕಟ್ಟಬೇಕು, ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಸ್ಕ್ಯಾಮ್ ಅದ ಆಗೋದಾಗಲಿ ಅಥವಾ ಈ ಯೋಜನೆಯಿಂದ ಏನಾದರೂ ತೊಂದರೆ ಆಗೋದಾಗಲಿ ಆಗೋದಿಲ್ಲ. ಯಾಕಂದರೆ ಇದು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇರುವಂಥದ್ದು. ಸೊ ಹಾಗಾಗಿ ಸೊ ಇಲ್ಲಿ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ನೀವು ಕೂಡ ಸುರಕ್ಷಿತವಾಗಿ ಹಣವನ್ನು ಹೂಡಿಕೆ ಮಾಡಬೇಕು ಅಂತ ಹೇಳಿದ್ರೆ ಇದು ಒಂದೊಳ್ಳೆಯ ಪೋಸ್ಟ್ ಆಫೀಸ್ ಸ್ಕೀಮ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಎಲ್ಲ ಗ್ರಾಮೀಣ ಅಂದರೆ ಎಲ್ಲ ಒಂದು ಹಳ್ಳಿ ಕಡೆ ಜನರಿಗೆ ಆಸೆ ಇರುತ್ತೆ, ಏನಾದರೂ ಒಂದು ಕೂಡಿಡಬೇಕು ಅಂತ ಹೇಳಬೇಕು. ಒಂದು ರೂಪಾಯಿ ಆಗಲಿ ಎರಡು ರೂಪಾಯಿ ಆಗಲಿ ಕೂಡಿ ಇಡ್ತಾನೆ ಇರ್ತಾರೆ ಜನ. ಸೊ ಅದೇ ಥರ ಈ ಒಂದು ಪೋಸ್ಟ್ ಆಫೀಸಲ್ಲಿ ನೀವು ಹೂಡಿಕೆ ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸೆಕ್ಯೂರಿಟಿ ಇರುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಒಳ್ಳೆಯ ಬಡ್ಡಿ ದರದ ಜೊತೆಗೆ ಒಳ್ಳೆಯ ನಿಮಗೆ ಹೂಡಿಕೆ ಜೊತೆಗೆ ಒಳ್ಳೆಯ ನಿಮಗೆ ವಿಮೆ ಕೂಡ ಸಿಗುತ್ತೆ ನಿವೃತ್ತಿ ಯೋಜನೆಯಲ್ಲಿ. ಸೊ ಸಮ ಸಣ್ಣ ಹೂಡಿಕೆಗಳನ್ನೇನಾದರೂ ಮಾಡ್ತಾ ಇದ್ದರೆ ಈ ಯೋಜನೆಯಲ್ಲಿ ಅನೇಕ ಸೌಲಭ್ಯಗಳು ಕೂಡ ಸಿಗುತ್ತೆ. ಸೊ ಹಾಗಾಗಿ ಇವೆಲ್ಲ ಪಡಿಬೇಕು ಅಂತ ಹೇಳಿದ್ರೆ ನೀವು ಯಾವ ಥರ ಇಲ್ಲಿ ಹೂಡಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ರೂರಲ್ ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ಆಗಿರುತ್ತೆ. ಸೊ ಇದೊಂದು ಗ್ರಾಮೀಣ ಸುರಕ್ಷಾ ಯೋಜನೆ. ಸೊ ಇದರಲ್ಲಿ ನಿಮಗೆ ಸಾವಿರದ ಐದುನೂರು ರೂಪಾಯಿನ ನೀವು ಪ್ರತಿ ತಿಂಗಳು ಹೂಡಿಕೆ ಮಾಡಿದ್ರೆ ಮೂವತ್ತೊಂದು ಲಕ್ಷದ ಮೆಚುರಿಟಿ ಅಂದರೆ ನೀವು ಪಡಿಬಹುದು, ಓಕೆನಾ? ಸೊ ಇದಕ್ಕೆ ಯಾರೆಲ್ಲ ಅರ್ಹರಪ್ಪ, ಯಾರೆಲ್ಲ ಸೇರ್ಕೋಬಹುದು ಅಂತ ಹೇಳಿದ್ರೆ ಕನಿಷ್ಠ ನಿಮ್ಮ ವಯಸ್ಸು ಹತ್ತೊಂಬತ್ತರಿಂದ ಮೂವ ಐವತ್ತೈದು ವರ್ಷ ಇರಬೇಕು. ಅಂದರೆ ಕನಿಷ್ಠ ವಯಸ್ಸು ಹತ್ತೊಂಬತ್ತಾಗಿರಬೇಕು, ಗರಿಷ್ಠ ವಯಸ್ಸು ಐವತ್ತೈದು ವರ್ಷ ಆಗಿರಬೇಕು ಮತ್ತು ಭಾರತದ ನಾಗರಿಕರಾಗಿರಬೇಕು, ಓಕೆನಾ? ಸೊ ಇದು ಭಾರತೀಯರಿಗೆ ಮಾತ್ರ ಇರುವಂಥದ್ದು. ಸೊ ಇನ್ನು ಈ ಯೋಜನೆಯ ಮುಖ್ಯ ಉದ್ದೇಶ ಏನಾಗಿರುತ್ತೆ ಮತ್ತು ಮುಖ್ಯ ಅಂಶಗಳು ಏನು ಅಂತ ಹೇಳ್ಬಿಟ್ಟು ನೋಡೋಣ, ಓಕೆನಾ? ಸೊ ಮೊದಲಿಗೆ ಈ ಯೋಜನೆ ಹೆಸರು ನಿಮಗೆ ಗೊತ್ತು, ಆರ್ ಪಿ ಎಲ್ ಐ ಅಂತ ಹೇಳಿದ್ರೆ ಗ್ರಾಮೀಣ ಸುರಕ್ಷಾ ಯೋಜನೆ. ಇನ್ನು ಕನಿಷ್ಠ ಹೂಡಿಕೆ ಬಂದ್ಬಿಟ್ಟು ಸಾವಿರದ ಐದುನೂರು ರೂಪಾಯಿನೇ ನೀವು ಪ್ರತಿ ತಿಂಗಳು ಕಟ್ಟಬೇಕಾಗತ್ತೆ. ಇನ್ನು ಹೂಡಿಕೆ ಅವಧಿ ಬಂದ್ಬಿಟ್ಟು ಐವತ್ತೈದು ವರ್ಷ ವಯಸ್ಸಿನವರೆಗೂ, ಅಂದರೆ ನಿಮಗೆ ಐವತ್ತೈದು ವರ್ಷ ವರ್ಷ ಆಗುವವರೆಗೂ ನೀವು ಕಟ್ಟಬಹುದು. ಸೊ ಇನ್ನು ಗರಿಷ್ಠ ಲಾಭ ಬಂದು ಮೂವತ್ತು ಲಕ್ಷದ ಮೂವತ್ತೊಂದು ಲಕ್ಷದವರೆಗೂ ಇಲ್ಲಿ ಮೆಚುರಿಟಿ ಲಾಭ ಸಿಗುತ್ತೆ. Then ಹೂಡಿಕೆ ವಿಧಾನ ಯಾವ ಥರ ಅಂತ ಹೇಳಿದ್ರೆ ಮಾಸಿಕ, ತ್ರೈಮಾಸಿಕ ಮತ್ತು ವಾರ್ಷಿಕ ಪಾವತಿ ಆಯ್ಕೆ ಈ ಥರ ಇರುತ್ತೆ, ಓಕೆನಾ? ಇನ್ನು ಸಾಲ ಸೌಲಭ್ಯ ಬಂದ್ಬಿಟ್ಟು ಇದರಲ್ಲೂ ಕೂಡ ಸಿಗುತ್ತೆ. ಮೂರು ವರ್ಷಗಳ ಬಳಿಕ, ಅಂದರೆ ನೀವು ವಿಮೆಯನ್ನು ಕಟ್ಟಿ ಮೂರು ವರ್ಷ ಆದಮೇಲೆ ನಿಮಗೆ ಇದರಲ್ಲಿ ಸಾಲ ಕೂಡ ಸಿಗುತ್ತೆ, ಏನಾದರೂ ನೀವು ಮಾಡ್ತೀರಿ ಬಿಸ್ನೆಸ್ ಗಿಸ್ನೆಸ್ ಅಂತ ಹೇಳಿದ್ರೆ. Then surrender ಆಯ್ಕೆ ಅಂದರೆ ಮೂರು ವರ್ಷಗಳ ಬಳಿಕ ಪಾಲಿಸಿಯನ್ನು ಕೂಡ ನೀವು ಮುಚ್ಚಬಹುದು. ಅಂದರೆ ನಮಗೆ ಈ ಸ್ಕೀಮ್ ಬೇಡ, ಸಾಕು ನಮಗೆ ನಮ್ಮ ದುಡ್ಡು ಕೊಟ್ಬಿಡಿ ಅಂತ ಹೇಳಿದ್ರೆ ಮೂರು ವರ್ಷ ಆದಮೇಲೆ ನಿಮ್ಮ ದುಡ್ಡು ನಿಮಗೆ ಕೊಡ್ತಾರೆ, ಓಕೆನಾ? ಸೊ then grace ಅವಧಿ ಅಂತ ಹೇಳಿದ್ರೆ ಪಾವತಿಯಲ್ಲಿ ಏನಾದರೂ ವಿಳಂಬ ಆದರೆ ನೀವು ಮೂವತ್ತು ದಿನಗಳೊಳಗೆ ನೀವು ಬೇಡ ನಮಗೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಅಲ್ಲಿಗೆ ಸ್ಟಾಪ್ ಕೂಡ ಮಾಡಬಹುದು. ಸೊ ಇನ್ನು ಹೂಡಿಕೆಯ ಲಾಭದ ಲೆಕ್ಕಾಚಾರ ಯಾವ ರೀತಿ ಅಂತ ಹೇಳಿದ್ರೆ, ನೀವೇನಾದರೂ ಹತ್ತೊಂಬತ್ತು ವರ್ಷದವರಾಗಿದ್ದರೆ ಈ ಯೋಜನೆಯನ್ನು ಆರಂಭಿಸಿದ್ರೆ, ಅಂದರೆ ನಿಮ್ಮ ಏಜು ಹತ್ತೊಂಬತ್ತು ವರ್ಷ ಆಗಿದ್ರೆ ಅಲ್ಲಿಂದ ಪ್ರಾರಂಭಿಸಿದ್ರೆ ಪ್ರತಿ ತಿಂಗಳು ಸಾವಿರದ ಐದುನೂರು ರೂಪಾಯಿ ನೀವು ಹೂಡಿಕೆ ಮಾಡಿದರೆ ಈ ಈ ಒಂದು ಪಾವತಿಯನ್ನು ನೀವು ನಿರಂತರವಾಗಿ ಐವತ್ತೈದು ವರ್ಷಗಳವರೆಗೆ ಹೂಡಿಕೆ ಮಾಡಬೇಕಾಗತ್ತೆ. ಅಂದರೆ ನೀವು ಐವತ್ತೈದು ವರ್ಷದವರಾಗುವವರೆಗೂ ನೀವು ಕಟ್ಟಬೇಕಾಗತ್ತೆ. ಸೊ ಅಲ್ಲಿಗೆ ನಿಮಗೆ ಯೋಜನೆಯ ಅವಧಿ ಪೂರ್ಣವಾದಾಗ ಮೂವತ್ತೊಂದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಸೊ ಇದು ವಯಸ್ಸಿನ ಆಧಾರದ ಮೇಲಕ್ಕೆ ಹೂಡಿಕೆಯ ವ್ಯತ್ಯಾಸ ಇಲ್ಲಿ ಸಿಗುವಂಥದ್ದು, ಓಕೆನಾ? ಸೊ ವಯಸ್ಸು ಎಷ್ಟಿರಬೇಕು ಮತ್ತು ಅದಾದಮೇಲೆ ಮಾಸಿಕ ಪ್ರೀಮಿಯಂ ಎಷ್ಟಿರಬೇಕು, ಅಂತಿಮ ಲಾಭದ ಮೊತ್ತ ಎಷ್ಟು, ಸೊ ಅದನ್ನು ಚಾರ್ಟ್ ಕೂಡ ಹಾಕ್ತೀನಿ, ಅದು ಕೂಡ ಹೇಳ್ತೀನಿ, ಓಕೆನಾ? ಹತ್ತೊಂಬತ್ತು ವರ್ಷದ ವಯ ವಯಸ್ಸಿನವರು ಹದಿನೈದು ನೂರು ರೂಪಾಯಿ, ನೀವೇನಾದರೂ ತಿಂಗಳಿಗೆ ಸಾವಿರದ ಐದುನೂರು ರೂಪಾಯಿ ಕಟ್ತೀರಿ ಅಂತ ಹೇಳಿದ್ರೆ ನಿಮಗೆ ಅಂತಿಮ ಲಾಭ, ಓಕೆನಾ, ಐವತ್ತೈದು ವರ್ಷ ಆದಮೇಲೆ ಮೂವತ್ತೊಂದು ಪಾಯಿಂಟ್ ಅರವತ್ತು ಲಕ್ಷ ಸಿಗುತ್ತೆ. ನೀವೇನಾದರೂ ಐವತ್ತೆಂಟು ವರ್ಷದವರಾದರೆ ಸಾವಿರದ ನಾನ್ನೂರ ಅರವತ್ತ್ಮೂರು ರೂಪಾಯಿ ಕಟ್ಟಿದ್ರೆ ಮೂವತ್ತ್ಮೂರು ಪಾಯಿಂಟ್ ನಲವತ್ತು ಲಕ್ಷ ಸಿಗುತ್ತೆ. ಅರವತ್ತು ವರ್ಷದವರಾಗಿದ್ದರೆ ಸಾವಿರದ ನಾನ್ನೂರ ಹನ್ನೊಂದು ರೂಪಾಯಿ ಕಟ್ಟಿದ್ರೆ ನಿಮಗೆ ಮೂವತ್ತ್ನಾಲ್ಕು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ಇಲ್ಲಿ ಸಿಗುವಂಥದ್ದು, ಓಕೆನಾ? ಸೊ ವಯಸ್ಸಿನ ಮೇಲೆ ಇದು ದರ ಆಗಿರುತ್ತೆ, ಓಕೆನಾ? ಸೊ ಇದು ಪೋಸ್ಟ್ ಆಫೀಸ್ ಬಡ್ಡಿ ದರ ಮತ್ತು ಲಾಭದ ಪ್ರಮಾಣ ಇಬ್ಬರಿಗೂ ಕೂಡ ಸಮತೋಲನದಲ್ಲಿ ಸಿಗುವಂಥದ್ದು, ಓಕೆನಾ? ಸೊ ವಯಸ್ಸಾದವ್ರಿಗೂ ಕೂಡ ಸಿಗುತ್ತೆ ಮತ್ತು ಯುವಕರಿಗೂ ಕೂಡ ಸಿಗುತ್ತೆ, ಓಕೆನಾ? ಸೊ ಇನ್ನು ಈ ಯೋಜನೆಯ ಪ್ರಮುಖ ಪ್ರಯೋಜನಗಳು ಬಂದ್ಬಿಟ್ಟು ಸರ್ಕಾರದಿಂದ ಭದ್ರತೆ ಇರುತ್ತೆ ಮತ್ತು ಭಾರತ ಸರ್ಕಾರದ ಅಂಚೆ ಇಲಾಖೆ ಇರುವುದರಿಂದ, ಸೊ ಇದು ಭಾರತ ಸರ್ಕಾರದ್ದಾಗಿರೋದ್ರಿಂದ ಇಲ್ಲಿ ನಷ್ಟ, ಯಾವುದೇ ಮೋಸ ಅಥವಾ ಸಾಧ್ಯ ಯಾವುದು ಕೂಡ ಇರೋದಿಲ್ಲ.
ಇನ್ನು ಕಡಿಮೆ ಮೊತ್ತದ ಹೂಡಿಕೆ ಬಂದ್ಬಿಟ್ಟು ಪ್ರತಿ ತಿಂಗಳು ಸಾವಿರದ ಐದುನೂರು ರೂಪಾಯಿ ಆಗಿರುತ್ತೆ, ಓಕೆನಾ. ಸೊ ಇದು ಯಾರಿಗೂ ಕೂಡ ದೊಡ್ಡ ಭಾರ ಅಂತ ಏನು ನನಗೇನು ಅನಿಸಲ್ಲ, ಓಕೆನಾ. ಸೊ ಮತ್ತು ಸಾಲ ಸೌಲಭ್ಯ ಬಂದ್ಬಿಟ್ಟು ಯೋಜನೆಯ ಮೂರು ವರ್ಷ ಪೂರ್ತಿ ಆದಮೇಲೆ ನಿಮಗೆ ಪಾವತಿದಾರರ ಹೆಸರಲ್ಲಿ ಸಾಲ ಕೂಡ ನೀವು ಪಡಿಬಹುದು. ಇನ್ನು ತೆರಿಗೆ ವಿನಾಯಿತಿ, ಸೊ ಇದರಲ್ಲಿ ಏಯ್ಟಿ ಪರ್ಸೆಂಟ್ ಸಿ ಅಡಿಯಲ್ಲಿ ಯಾವುದೇ ರೀತಿಯಾಗಿ ನೀವು ಇದಕ್ಕೆ ಈ ಅಮೌಂಟ್ಗೆ ಟ್ಯಾಕ್ಸ್ ಕೂಡ ಕಟ್ಟೋ ಹಾಗಿಲ್ಲ, ಓಕೆನಾ. ತೆರಿಗೆ ವಿನಾಯಿತಿ ಇರುತ್ತೆ. Then surrender ಆಯ್ಕೆ ಬಂದ್ಬಿಟ್ಟು ಒಂದು ವೇಳೆ ನೀವೇನಾದರೂ ಹೂಡಿಕೆಯನ್ನು ಮುಂದುವರಿಸಲು ಸಾಧ್ಯವಾಗಲ್ಲ ಅಂತ ಹೇಳಿದ್ರೆ ಮೂರು ವರ್ಷಗಳ ನಂತರ ಈ ಯೋಜನೆಯನ್ನು ನೀವು ಸರೆಂಡರ್ ಕೂಡ ಮಾಡಬಹುದು, ಓಕೆನಾ. ಅದರ ಮೌಲ್ಯವನ್ನು ಕೂಡ ನೀವು ಹಿಂತೆಗೆದುಕೊಳ್ಬಹುದು. ಇನ್ನು ವಯೋಭದ್ರ ಭವಿಷ್ಯ ಬಂದ್ಬಿಟ್ಟು ಈ ಯೋಜನೆ ನಿವೃತ್ತಿ ಜೀವನಕ್ಕೆ ಹಣಕಾಸಿನ ಭದ್ರತೆ ಒದಗಿಸುತ್ತೆ, ಓಕೆನಾ. ಹಿರಿಯ ನಾಯಕ ನಾಗರಿಕರಿಗೆ ನಂತರ ಮೆಚುರಿಟಿ ಆಗಿರಬಹುದು. ಸೊ ಜೀವನದ ಅವಶ್ಯಕತೆಗಳನ್ನು ಸುಲಭವಾಗಿ ನಿರ್ವಹಿಸಲಿಕ್ಕೆ ಈ ಒಂದು ಯೋಜನೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು, ಓಕೆನಾ. ಸೊ ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಯಾವ ರೀತಿ ನಾವು ಅರ್ಜಿ ಸಲ್ಲಿಸಬೇಕು ಅಂತ ಎಷ್ಟೋ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ಸೊ ಇದು ಎಲ್ಲೂ ಕೂಡ ನೀವು ಅರ್ಜಿ ಹೋಗಿ ಸಲ್ಲಿಸೋ ಹಾಗಿಲ್ಲ, ಇದನ್ನು ನೀವು ಪೋಸ್ಟ್ ಆಫೀಸ್ಗೆ ಮಾತ್ರ ಹೋಗಬೇಕು, ಓಕೆನಾ. ಸೊ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ನೀವು ಒಂದ್ಸಾರಿ ಭೇಟಿ ಕೊಡಿ. ಅಲ್ಲಿ ಹೋಗಿ ಗ್ರಾಮ ಅಥವಾ ನಗರ ಮಟ್ಟದ ಯಾವುದೇ ಅಂಚೆ ಕಚೇರಿಯಲ್ಲಿ ಈ ಯೋಜನೆಯನ್ನು ನೀವು ಶುರು ಮಾಡಬಹುದು, ಅಲ್ಲಿ ಲಭ್ಯವಿರುತ್ತೆ. Then ಅರ್ಜಿ ಫಾರ್ಮನ್ನು ಭರ್ತಿ ಮಾಡಬೇಕಾಗತ್ತೆ. ಸೊ ಅಲ್ಲಿ ಅರ್ಜಿ ಫಾರ್ಮನ್ನು ಇಸ್ಕೊಂಡು ನೀವು ಅದನ್ನು ತುಂಬಬೇಕಾಗತ್ತೆ. ಅಲ್ಲಿ ಏನಿರುತ್ತಪ್ಪ ಅಂತ ಹೇಳಿದ್ರೆ ನಿಮ್ಮ ಹೆಸರು, ಜನ್ಮ ದಿನಾಂಕ ಮತ್ತು ವಿಳಾಸ, ಆಧಾರ, ಪ್ಯಾನ್ ಕಾರ್ಡು ಮುಂತಾದ ಮಾಹಿತಿಯನ್ನು ಅಲ್ಲಿ ನೀವು ಕೊಡಬೇಕಾಗತ್ತೆ ಮತ್ತು ಅದನ್ನು ಮಾಹಿತಿಯನ್ನು ತುಂಬಬೇಕಾಗತ್ತೆ. ಸೊ ಅದಾದಮೇಲೆ ಅದಕ್ಕೆ ಬೇಕಾಗಿರುವಂಥ ದಾಖಲೆಗತಿ ದಾಖಲಾತಿಗಳು ಬಂದ್ಬಿಟ್ಟು Aadhaar card, PAN card, passbook, bank passbook, photo ಎರಡು ಪ್ರತಿಗಳು ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ, ವಯಸ್ಸಿನ ದೃಢೀಕರಣ ಪತ್ರ, ಓಕೆನಾ. ಇನ್ನು ಹೂಡಿಕೆಯ ಮೊತ್ತ ಆಯ್ಕೆ ಬಂದ್ಬಿಟ್ಟು ಮಾಸಿಕ, ತ್ರೈಮಾಸಿಕ ಅಥವಾ ವಾರ್ಷಿಕ ಪಾವತಿ ಆಯ್ಕೆಯನ್ನು ನೀವು ಆಯ್ಕೆ ಮಾಡಬಹುದು. ನಮಗೆ ತಿಂಗಳಿಗೆ ಕಟ್ಟೋಕ್ಕಾಗಲ್ಲ, ವರ್ಷಕ್ಕೆ ಕಟ್ತೀವಿ ಅನ್ನೋರು ಕೂಡ ಕಟ್ಬೋದು, ಓಕೆನಾ. ಇನ್ನು ಪ್ರೀಮಿಯಂ ಪಾವತಿಸಿ ಮತ್ತು ಪಾಲಿಸಿ ರಸೀದಿ ಕೂಡ ಪಡೆದುಕೊಳ್ಬಹುದು. ಅಲ್ಲಿ ನೀವೇನಾದರೂ ಕಟ್ಟಿ ಆದಮೇಲೆ ನಿಮ್ಗೆ ಏನು ಪ್ರೂಫ್ ಅಂತ ಹೇಳಿದ್ರೆ ಪಾವತಿ ಕೂಡ ನಿಮಗೆ ಕೊಡ್ತಾರೆ, ಓಕೆನಾ. ಸೊ ಇದಾದ ನಂತರ ಪಾಲಿಸಿ ನಂಬರ್ ಕೂಡ ದೊರೀತೈತೆ. ಸೊ ಅದ್ರದ್ದು ಯೋಜನೆ ಕೂಡ ಪ್ರಾರಂಭ ಆಗುತ್ತೆ, ಓಕೆನಾ. ಸೊ ಮತ್ತು ಆದಮೇಲೆ ಯೋಜನೆ ದೀರ್ಘಾವಧಿಯ ನಂತರ ನೀವು ಪಾವತಿ ಕೂಡ ಅಗತ್ಯ ಇರುತ್ತೆ. ಸೊ ಅದಾದಮೇಲೆ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಪಾವತಿಯನ್ನು ನಿಲ್ಲಿಸಬಾರ್ದು, ಅಗತ್ಯವಿದ್ದರೆ ಗ್ರೇಸ್ ಅವಧಿಯೊಳಗೆ ಪಾವತಿಸಿ. Then ಅದಾದಮೇಲೆ ಪಾಲಿಸಿಯ ದಾಖಲಾತಿಗಳನ್ನು ಸುರಕ್ಷಿತವಾಗಿ ಇಟ್ಕೋಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ದ ಕಳೆದಾಕಬಾರ್ದು. ಇನ್ನು ಯೋಜನೆಯ ಬದಲಾವಣೆಗಳು ಅಥವಾ ಹೊಸ ಆಫರ್ಗಳ ಬಗ್ಗೆ ಪೋಸ್ಟ್ ಆಫೀಸ್ ಅಧಿಕಾರಿಗಳೊಂದಿಗೆ ನೀವು ಆವಾಗವಾಗ ಮಾತಾಡ್ಕೋಬಹುದು, ಅದ್ರ ಬಗ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ. ಸೊ ಇನ್ನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು, ಯಾವ ರೀತಿ ಹೂಡಿಕೆ ಮಾಡಬೇಕು, ಸೊ ಇದರಲ್ಲಿ ಇನ್ನೂ ಕೂಡ ಹೆಚ್ಚು ಲಾಭ ಇದೆಯಾ ಅಥವಾ ಭವಿಷ್ಯಕ್ಕೆ ಏನಾದರೂ ಇದರಿಂದ ಇನ್ನೂ ಯೂಸ್ ಇದೆಯಾ, ಸೊ ಇದನ್ನೂ ಹೆಚ್ಚಾಗಿ ನಾವು ಕಟ್ಟಬೇಕಾ, ಸೊ ಇದರಲ್ಲಿ ಇನ್ನೂ ನಿಮ್ಗೆ ಹಲವಾರು ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಕೇಳಬಹುದಲ್ಲಿ, ನಮಗೆ ಈ ಥರ ಒಂದು ಸ್ಕೀಮ್ ಇದೆಯಲ್ವಾ, ಸೊ ನಾವು ಅಲ್ಲಿ ಕೂಡ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ ಅಮೌಂಟು, ಸೊ ಅದರಲ್ಲಿ ಹೂಡಿಕೆ ಮಾಡ್ತೀವಿ ರೂರಲ್ ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಈ ಒಂದು ಯೋಜನೆ ಬಗ್ಗೆ ಹೇಳಿದ್ರೆ ನೀವು ಅಲ್ಲಿ ನಿಮಗೆ ಕೇಳ್ತಾರೆ ಅವರು ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಸೊ ನೀವು ಅಲ್ಲಿ ಎನ್ಕ್ವೈರಿ ಮಾಡ್ಬೋದು, ಓಕೆನಾ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಯೂಸ್ಫುಲ್ ಅನ್ನಿಸ್ತು, ಚೆನ್ನಾಗಿದೆ ವಿಡಿಯೋ ಅಥವಾ ಏನಾದರೂ ಮಾಹಿತಿ ಕರೆಕ್ಟಾಗಿ ಕೊಟ್ಟಿದ್ದಾರೆ ನಿಮ್ಗೆ ಅನ್ನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಇನ್ನೂ ಯಾವ ಥರ ವಿಡಿಯೋಗಳು ಬೇಕು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಮಾಡ್ತೀನಿ. ಸೊ ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.